ಸರ್ಕಾರದಿಂದ ಛಾಯಾಗ್ರಾಹಕನಿಗೆ ಸುಭದ್ರ ವ್ಯವಸ್ಥೆ, ಭದ್ರತಾ ವ್ಯವಸ್ಥೆ ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಹೋರಾಟ, ಹೋರಾಟ, ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಛಾಯಾಗ್ರಾಹಕರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಗುಂಡಾಡಿಗೆ ಛಾಯಾಗ್ರಾಹಕರ ಮೇಲೆ ಗುಂಡಾ ದೌರ್ಜನ್ಯ ತೋರಿದ ಗುಂಡಾಗೆ ನ್ಯಾಯ ಬೇಕು, ಛಾಯಾಗ್ರಾಹಕರ ಸಂಘಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಗದಗ ಜಿಲ್ಲಾ ಛಾಯಾಗ್ರಾಹಕರ ಸಂಘಕ್ಕೆ
ಸೂಕ್ತ ನ್ಯಾಯವನ್ನು ಒದಗಿಸಿಕೊಡಲೇಬೇಕು. ಸೂಕ್ತ
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಬೇಕೇ ಬೇಕು, ನ್ಯಾಯ ಬೇಕು.
ಗದಗ ಜಿಲ್ಲಾ ಛಾಯಾಗ್ರಾಹಕರ ಸಂಘಕ್ಕೆ.
ಮಾನ್ಯ ಜಿಲ್ಲಾ ರಾಜಾಜಿನಗರದಲ್ಲಿ ಕಲ್ಯಾಣ ಮಂಟಪ, ಶಿವಾಜಿನಗರದಲ್ಲಿ ಕಲ್ಯಾಣ ಮಂಟಪವೊಂದರಲ್ಲಿ ಆ 30 ಜನರನ್ನ ಬಂಧಿಸುವಲ್ಲಿ ನಾವೆಲ್ಲರೂ ಕೂಡ ಇವತ್ತು ಹೋರಾಟದ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದ್ದೀವಿ. ತಾವು ಅವನ ಹಲವಾರು ಜೀವನೋಪಾಯಕ್ಕೆ ಇಟ್ಟುಕೊಂಡಂತಹ ಫೋಟೋ ಕ್ಯಾಮೆರಾಗಳು ಮತ್ತು ಅವನ ಸಲಕರಣೆಗಳನ್ನ ನಾವು ಎಲ್ಲರ ಪರವಾಗಿ ತಮ್ಮನ್ನ ಮತ್ತೊಮ್ಮೆ ಮನವಿ ಮಾಡ್ಕೋತೀನಿ. ಆ ನೊಂದಿರ್ತಕ್ಕಂಥ ಛಾಯಾಗ್ರಾಹಕನಿಗೆ ಸರ್ಕಾರದಿಂದ ಮತ್ತೆ ಅವನಿಗೆ ಸೂಕ್ತವಾದಂತಹ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕಂತ ಹೇಳಿ ತಮ್ಮನ್ನ ನಾನು ಮತ್ತೊಮ್ಮೆ ವಿನಂತಿಸ್ಕೊಳ್ತೀನಿ. ಗದಗ ಜಿಲ್ಲಾ ಛಾಯಾಗ್ರಾಹಕರ ಕ್ಷೇಮಾಭಿವೃದ್ಧಿ ಹಾಗೂ ವಿವಿಧೋದ್ದೇಶಗಳ ಶಿವಾಜಿನಗರದ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿದ್ದ ಮದುವೆ ಸಮಾರಂಭ ಒಂದರ ವಿಡಿಯೋ ಶೂಟಿಂಗಿಗೆ ಹೋಗಿದ್ದ ಛಾಯಾಗ್ರಾಹಕನ ಮೇಲೆ ಮಾಡುವ ಛಾಯಾಗ್ರಾಹಕನ ಮೇಲೆ ಹಲ್ಲೆ ಮಾಡಿರುವುದು ಅಮಾನವೀಯ ಘಟನೆಯಾಗಿದೆ. ಇದರಿಂದಾಗಿ ಛಾಯಾಗ್ರಾಹಕರಿಗೆ ಯಾವುದೇ ರಕ್ಷಣೆ ಇಲ್ಲ ಎನ್ನುವುದು ಸಾಬೀತಾಗಿದೆ. ಈ ಬಗ್ಗೆ ರಾಜ್ಯ ಸರ್ಕಾರ ಈ ಬಗ್ಗೆ ಕಾನೂನು ಕ್ರಮ ಜರುಗಿಸಬೇಕು. ವೃತ್ತಿನಿರತ ಛಾಯಾಗ್ರಾಹಕರಿಗೆ ಸೂಕ್ತ ರಕ್ಷಣೆ ದೊರೆಯಬೇಕು.
ಇತ್ತೀಚಿನ ಮೇಡಮ್, ಫೋಟೋಗ್ರಾಫರ್ ಮೇಲೆ ಭಾಳ ದೌರ್ಜನ್ಯ ಆಗ್ತದೆ. ಒಂದು ಊಟದ ವ್ಯವಸ್ಥೆ ಇರಬೇಕು, ಒಂದು ಎದರ ವ್ಯವಸ್ಥೆ ಇರಬೇಕು. ಅವ್ರು ಎಷ್ಟು ಕರೆಕ್ಟ್ ಕರೆಕ್ಟ್ ಕೆಲಸ ಮಾಡಿದ್ರು ಅವ್ರ ಮೇಲೆ ದೌರ್ಜನ್ಯ ಭಾಳ ಆಗ್ತದೆ. ಹಿಂಗಾಗಿ ಒಂದು ರಕ್ಷಣೆ ಇಲ್ದಂಗೆ ಆಗ್ತದೆ. ಅದ್ರ ಬಗ್ಗೆ ನೀವು ಸ್ವಲ್ಪ ಸರ್ಕಾರ ಗಮನ ಹರಿಸ್ಬೇಕಂತೇಳಿ ಒಂದು ವಿನಂತಿ ಅದು.
ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಸರ್ಕಾರಕ್ಕೆ ತಮ್ಮ ಮನವಿಯನ್ನು ಸೂಕ್ತ ಕ್ರಮ ಜರುಗಿಸಬೇಕು.
ಬಹಳ ಅವಶ್ಯಕತೆ ಇದೆ. ಎಲ್ಲಿ ಬೇಕಾ.
ಗುಂಡಾಗಿರಿ ಹಲ್ಲೆ ಕರ್ನಾಟಕ
ಭಾಳ ಫೋಟೋಗ್ರಾಫರ್ ಭಾಳ ದೌರ್ಜನ್ಯ ಆಗ್ತದೆ. ಇತ್ತೀಚೆಗೆ ಭಾಳ ಆಗ್ಯದ. ಒಂದು ಊಟದ ವ್ಯವಸ್ಥೆ
ಎಲ್ಲ
ರಾಜ್ಯದೊಳಗೆ
ಇರ್ಬೋದು, ಏನೇ ಇರ್ಬೋದು.
ಕಾರ್ಯಕ್ರಮಕ್ಕೂ ನಾವು ಬೇಕು.
ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಕ್ಕೂ ಬೇಕು.
ಆದ್ರೆ ನಮ್ಮ ಸೂಕ್ತ ಭದ್ರತೆ ತಾವು ಎಲ್ಲರಿಗೂ.
ಎಲ್ಲ.